ಮಕ್ಕಳೆಲ್ಲ ಹಾದಿ ತಪ್ತಾ ಇದ್ದಾರೆ, ಹಾದಿ ತಪ್ತಾ ಇದ್ದಾರೆ. ಅದಕ್ಕೆ ಮೂಲ ತಂದೆ ತಾಯಿಗಳಲ್ಲೂ ಒಂದಷ್ಟು ತಪ್ಪುಗಳಿವೆ ಅನ್ನೋದನ್ನ ನಾವು ಮರಿಬಾರದು. ನೋಡಿ, ಒಬ್ಬ ಚಿಕ್ಕ ವಯಸ್ಸಿನ ಮಗು ಜಾತ್ರೆಗೆ ಅವ್ರ ತಾಯಿ ಜೊತೆಲಿ ಹೋಗ್ತಾ ಇದ್ದ. ನೆನಪಿಟ್ಕೊಳ್ಬೇಕು, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಆ ಜಾತ್ರೆಗೆ ಹೋಗುವಾಗ ಕೈ ಹಿಡ್ಕೊಂಡು ಅವ್ರವ್ವ ಕರ್ಕೊಂಡು ಹೋಯ್ತಿದ್ಲು. ದಯವಿಟ್ಟು ಮಾತಾಡಬೇಡಿ, ಪ್ರೀತಿಯಿಂದ ಕೇಳಿಸ್ಕೊಳ್ಳಿ. ಕರ್ಕೊಂಡು ಹೋದಾಗ ಏನ್ ಮಾಡ್ದ, ಅಂಗಡಿ ಸಾಲಿನಲ್ಲಿ ಅವರವ್ವ ಬಳೆ ತಕೊಳ್ತಾ ಇದ್ಲು. ಬಳೆ ತಕೊಳ್ತಾ ಇದ್ಲು. ಜಾತ್ರೆಲಿ ಗೊತ್ತಲ್ಲ, ಬಳೆ, ಪೀಪಿ, ಗೊಂಬೆ, ಕಾರು, ಬಸ್ಸು ಎಲ್ಲ ಸಿಗ್ತವೆ. ಈ ಹುಡುಗ ಏನ್ ಮಾಡ್ದ, ಅವ್ರವ್ವ ಬಳೆ ತಕೊಳ್ತಾ ಇದ್ರೆ ಒಂದು 500 ರೂಪಾಯಿನ ಕಾರ್ನ ಈ ಹುಡುಗ ಎತ್ತಿ ಬ್ಯಾಗ್ ಮಡಿಕೊಬಿಟ್ಟ. ಅವ್ರವ್ವ ಏನ್ ಮಾಡ್ಬೇಕಾಗಿತ್ತು? ಕಪಾಲ್ ಕೊಡದು, ಏಯ್ ಹುಷಾರ್, ಇನ್ನೊಂದ್ಸಾರಿ ಈ ರೀತಿ ಕದ್ಗಿದ್ರೆ ನಿನ್ನ ಸಾಯಿಸ್ ಹಾಕ್ಬಿಡ್ತೀನಿ ಅಂತ ಎದುರಿಸಿದ್ರೆ ಅವ್ನು ಇನ್ನೊಂದ್ಸಾರಿ ಮುಟ್ತಿರ್ಲಿಲ್ಲ. ಅವಳೇನ್ ಮಾಡಿದ್ಲು, 500 ರೂಪಾಯಿನ ಕಾರ್ ತಗೊಬಿಟ್ಟ ಕಂದ, ಕುಸು ನಡೆ ನಡೆ ಇಟ್ಕೋಮ ಅಂದ್ಬಿಡುತ್ತೆ. ಒಂದೇ ಹೊಸರು ಕರ್ಕ ಬಂದು ಬಂದು ನೋಡ್ತಾಳೆ, 500-600 ರೂಪಾಯಿಂದ ಬೆಲೆ ಬಾಳುವಂತ ಸರಿಯಾದ ಕಾರು, ಕೀ ಕೊಟ್ರೆ ಅಷ್ಟು ದೂರ ಹೋಗುವಂತ ಕಾರು. ಅವ್ರ ಅವನು ಖುಷಿ ಆಗೋಯ್ತು, ನನ್ನ ಮಗ ಎಲ್ರಿಗೂ ಹೇಳ್ಕೊ ಬಂದ್ಲು, ಅಯ್ಯೋ ನಾನು ಬಳೆ ತಕತಾ ಇದೆ, ಎತ್ಕೊಬಿಟ್ಟ ಬ್ಯಾಗ್ ಹಾಕಬಿಟ್ಟ, ಎತ್ಕೊಬಿಟ್ಟ ಬ್ಯಾಗ್ ಹಾಕಬಿಟ್ಟ. ಇನ್ನೊಂದ್ ದಿನ ಏನ್ ಮಾಡ್ದ, ಸ್ವಲ್ಪ ದಿನ ಬೆಳೆದು ದೊಡ್ಡವನಾದ, ಸ್ಕೂಲ್ಗೆ ಹೋಯ್ತಿದ್ದ. ಸ್ಕೂಲಲ್ಲಿ ಮಕ್ಕಳು ತಾವು ಪೆನ್ಸಿಲು, ಪೇಪರು, ಪುಸ್ತಕ, ಅವರ ಜಾಮಿಟ್ರಿಲಿ ದುಡ್ಡು ಎಲ್ಲನೂ ಕದಿಯಕ್ ಶುರು ಮಾಡ್ದ. ಅವ್ರವ್ವ ಕೇಳಿಸ್ಕೊಳ್ಳಿ, ಅವ್ರವ್ವ ಮೇಷ್ಟ್ರಿಗೆ ಬೈಯಕ್ ಹೋದ್ಲು. ಏನಂತ, ಏನ್ ಸ್ವಾಮಿ ನನ್ನ ಮಗನ ಕಳ್ಳ ಅಂತ ಇದ್ದಾರ್ಯಾ, ಅವನು ಯಾವತ್ತೂ ಕಳ್ತನೇ ಮಾಡ್ದವನಲ್ಲ ಅಂದ್ಲು. ಏನು ಎರಡು ಜೋಬಲು ತಂದು ಅವ್ರವನು ಪೆನ್ಸಿಲ್ ಕೊಟ್ಟ. ಓಹೋ, ಏನೊಂದು ವರ್ಷ ಗಂಟ ಪೆನ್ಸಿಲ್ ಸವಾಸನೆ ಇಲ್ಲ ಮಗನೇ, ಬರ್ರಿ ಅಂದ್ಲು. ಬೆಳೆದು ದೊಡ್ಡವನಾದ, ಕಾಲೇಜ್ಗೆ ಹೋದ, ಹೋಟ್ಲಲ್ಲಿ ದುಡ್ಡು ಕದಿಯಕ್ ಶುರು ಮಾಡ್ದ, ಕಾಲೇಜಲ್ಲಿ ಅವ್ರಿವ್ರ ಪಿಕ್ ಪಾಕೆಟ್ ಮಾಡೋಕ್ ಶುರು ಮಾಡ್ದ. ಕೇಸ್ ಆಯ್ತು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಯ್ತು, ತಗೊಂಡೋಗಿ ಜೈಲ್ಗೆ ಹಾಕಿದ್ರು ಇವನ್ನ. ತಿರ್ಗಾ ಹೊರಗಡೆ ಬಂದ, ಈಗೆಲ್ಲ ಪೆನ್ಸಿಲ್ ಪೇಪರ್ ಕದೀತಿದ್ದವನು ದೊಡ್ಡ ದೊಡ್ಡ ಸಾಮಾನು ಕೂಟ್ರು ಕದಿಕ್ ನಿಂತ್ಕಂಡ, ಕಾರ್ ಕದಿಕ್ ನಿಂತ್ಕಂಡ, ದೊಡ್ಡ ದೊಡ್ಡ ಕಳ್ತನ ಮಾಡೋಕ್ ನಿಂತ್ಕಂಡ. ಅವ್ರವ್ವ ನನ್ನ ಮಗ ಏನ್ ದೊಡ್ಡ ಸಾಹುಕಾರ ಆಗ್ಬಿಟ್ಟವನೆ ಅಂತ ಖುಷಿ ಪಡ್ತಿದ್ಲು. ಇಲ್ಲಿ ಎಷ್ಟೋ ಜನ ತಾಯಂದ್ರುಗಳವ್ರೆ, ಅವನ ಮಗ ಕುಡ್ಕೊಂಡು ವಾಲಾಡ್ಕೊ ಬಂದ್ರೆ, ಹಾ ನನ್ನ ಮಗ ಎಷ್ಟು ಚೆನ್ನಾಗಿ ವಾಲಾಡ್ಕೊ ಬರ್ತಾನೆ ನೋಡ್ರಪ್ಪ ಕುಡ್ಕೊಂಡು ಅಂತಾರೆ. ಉಗಿದು ಬುದ್ಧಿ ಹೇಳಬೇಕು. ಆಗ ತಾಯಿ ಆದವರು ಕ್ಯಾಕರ್ಸ್ ಉಗಿಬೇಕು, ಇದೆಲ್ಲ ಜೀವನ ಸಂಸ್ಕಾರ ಅಂತ. ಅವನಿಗೇನಾಗೋಯ್ತು, ದೊಡ್ಡ ದೊಡ್ಡ ಕಳ್ತನದಲ್ಲಿ ಏನಾಗೋಯ್ತು, ಅವನಿಗೆ ಶಿಕ್ಷೆ ಆಗೋಯ್ತು. 25-30 ವರ್ಷ ಜೈಲಲ್ಲಿದ್ದ. ವಾಪಸ್ ಬಂದ, ಯಾವುದೋ ಒಂದು ಮರ್ಡರ್ ಕೇಸು, ಕೊಲೆ ಮಾಡ್ದ, ಕೊಲೆ ಕೇಸಲ್ಲಿ ಒಳಕ್ ಹೋದ. ತಿರ್ಗಾ ಇವನಿಗೆ ನೇಣುಗಂಬಕ್ಕೆ ಹಾಕ್ಬೇಕು ಅಂತ ತೀರ್ಮಾನ ಆಗೋಯ್ತು ಕೋರ್ಟ್. ಎಲ್ಲಿಗೆ? ನೇಣುಗಂಬಕ್ಕೆ ಹಾಕ್ಬೇಕು ಅಂತ, ಗಲ್ಲು ಶಿಕ್ಷೆ. ಆಗ ಕೊನೇಲಿ ಕೇಳ್ತಾರೆ, ಹಗ್ಗ ಅವ್ರಿಗೆ ಕತ್ತಿಗೆ ಹಗ್ಗ ಹಾಕೋಕ್ ಮುಂಚೆನೆ ನಿನ್ನ ಆಸೆ ಏನಪ್ಪ ಅಂತ ಕೇಳ್ತಾರೆ. ಹಂಗೆ ಈ ವ್ಯಕ್ತಿಗೂ ಕೇಳಿದ್ರಂತೆ ಈ ಕಳ್ಳನಿಗೆ, ನಿನ್ನ ಆಸೆ ಏನಪ್ಪ ಅಂದಾಗ, ಸ್ವಾಮಿ ಒಂದೇ ಒಂದು ಆಸೆ, ನಮ್ಮ ಅವ್ವನ್ ನೋಡ್ಬೇಕು ನಾನು ಅಂದಂತೆ. ಈ ಜೈಲ್ ಅಧಿಕಾರಿಗಳಿಗೆ ಆಶ್ಚರ್ಯ ಆಗೋಯ್ತು, ಅವನ ಮೇಲೆ ಎಂಥ ಪ್ರಾಣ ಇಟ್ಕೊಂಡವ್ ನೀನು. ಆಯ್ತಪ್ಪ ನಿಮ್ಮ ಅವನ್ ಕರೆಸ್ತೀನಿ ಅಂದ್ರು. ಕರ್ಸಿದ್ರು ಜೈಲೊಳಕ್ಕೆ ಅವ್ರವನ್ನ ಎದರ ಬದ್ರ ನಿಲ್ಸಿದ್ಲು. ಕಣ್ಣೀರು ಹಾಕ್ತಾ ನಿಂತ್ಕೊಂಡ. ಅವ್ವ, ಇನ್ನು ಅರ್ಧ ಗಂಟೆಲಿ ಸತ್ತೋಗ್ತೀನಿ ಕಣವ ನಾನು. ಅಳ್ಬೇಡ ಮಗ್ನೆ, ಅಳ್ಬೇಡ ಮಗ್ನೆ ಅಂತಿದ್ಲು. ಮಗ ಅವ್ರವ್ವನ ಕೆನ್ನೆಗೆ ಚಟೀರ್ ಹೊಡೆದ. ಜೈಲ್ ಅಧಿಕಾರಿಗಳು ಬೆಚ್ಚಿ ಬೆರಗಾಗೋದ್ರು. ಏನಪ್ಪಾ, ತಾಯಿನ ಪ್ರೀತಿಯಿಂದ ಮಾತಾಡಿಸ್ತಾನೆ ಅಂತ ಕರ್ಕೊಂಬಂದ್ರೆ ಅವ್ರವ್ವನ ಕೆನ್ನೆಗೆ ಹೊಡೆದ್ನಲ್ಲ, ಯಾಕಪ್ಪ ಅಂತ ಕೇಳಿದ್ರು. ಇವತ್ತು ನಾನು ನೇಣ್ಗಂಬಗೆ ಹೋಗ್ತಾ ಇರೋದು ನಮ್ಮ ಅವ್ವನಿಂದ ಸ್ವಾಮಿ ಅಂದ. ಏನ್ ಹೇಳಿ? ಅವತ್ತು ಜಾತ್ರೆನಲ್ಲಿ ನಾನು 500 ರೂಪಾಯಿನ ಕಾರ್ ಕದ್ದಾಗ ನಮ್ಮವ್ವ ಒಂದ್ ಏಟು ಹೊಡೆದಿದ್ರೆ, ಪೆನ್ಸಿಲ್ ಪೇಪರ್ ಪುಸ್ತಕ ಕದ್ಕ ಬಂದಾಗ ನಮ್ಮವ್ವ ಒಂದ್ ಏಟು ಹೊಡೆದಿದ್ರೆ, ಸ್ಕೂಟ್ರು ಕಾರು ಕದ್ದು ನಾನು ಜೈಲ್ಗೆ ಹೋದಾಗ ನನಗೆ ಚಪ್ಪಲಿ ತಕೊಂಡು ಹೊಡೆದಿದ್ರೆ, ಇವತ್ತು ನನಗೆ ಈ ಚಿಕ್ಕ ವಯಸ್ಸಿಗೆ ನೇಣು ಹಾಕೊಳ್ಳುವಂತ ಸ್ಥಿತಿ ಬರ್ತಿರ್ಲಿಲ್ಲ. ಇಷ್ಟಕ್ಕೆಲ್ಲ ಕಾರಣ ನಮ್ಮ ತಾಯಿ ಅಂತ. ಈ ಮಾತು ನಿಜಕ್ಕೂ ನಾವು ಒಪ್ಪಬಹುದು. ಎಷ್ಟೋ ಮಕ್ಕಳು ಹಾದಿ ತಪ್ತಾ ಇದ್ದಾರೆ, ತಂದೆ ತಾಯಿಗಳು ಸಪೋರ್ಟ್ ಮಾಡ್ತಾರೆ ಅವ್ರನ್ನ. ಕುಡ್ಕೊಂಡು ಗಾಂಜಾ ಸೇದ್ಕೊಂಡು ಕೆಟ್ಟವ್ರು ಸಹವಾಸ ಮಾಡಿದ್ರು ಅಪ್ಪ ಹೋದ್ರು, ಅಯ್ಯೋ ನನ್ನ ಮಗ ಕಣಪ್ಪ ಯಾವ ತಪ್ಪು ಮಾಡುದಿಲ್ಲ ಅಂತಾರೆ. ಆದ್ರೆ ನೆನ್ಪಿಟ್ಕೊಳ್ಳಿ, ನಿಮ್ಮ ಮಗ ಮೊಬೈಲ್ನಲ್ಲಿ ಏನ್ ನೋಡ್ತಾ ಇದ್ದಾನೆ, ಕಾಲೇಜ್ಗೆ ಹೋಗುವಾಗ ಯಾರ ಜೊತೆ ಸ್ನೇಹ ಇದೆ ಅವನಿಗೆ, ಕಾಲೇಜ್ನಲ್ಲಿ ಯಾರ ಜೊತೆ ಓದ್ತಾ ಇದ್ದಾನೆ, ಸಂಜೆ ಆದ್ಮೇಲೆ ಯಾರ ಜೊತೆ ತಿರ್ಗಾಡಕ್ ಹೋಗ್ತಾನೆ, ಇವನ ಚಟುವಟಿಕೆಗಳೇನು, ಇವನ ಆಕ್ಟಿವಿಟಿಗಳೇನು ಅನ್ನೋದನ್ನ ತಂದೆ ತಾಯಿಗಳು ನೋಡಿದ್ರೆ ಮಾತ್ರ ಆ ಮಗ ಸಂಸ್ಕಾರವಂತನಾಗಿ ಬಾಳ್ಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಇವತ್ತು ನೋಡ್ತಾ ಇದ್ದೀರಲ್ಲ, ಜೈಲಲ್ಲಿ 20 ವರ್ಷ 30 ವರ್ಷ ಕೊಳಿತಾ ಕೂತಿದ್ದಾರೆ. ಕಾರಣ ಏನು ಅಂದ್ರೆ ಅವ್ರನ್ನ ತಿದ್ದವ್ರಿಲ್ದೇನೆ ಮಾಡದ್ದೇ ಸರಿ ಅಂತ ಹೋಗ್ತಾರಲ್ಲ, ಚಿಕ್ಕ ಚಿಕ್ಕ ವಯಸ್ಸಿಗೆ ಕೊಲೆ ಮಾಡ್ತಾರೆ. ಯಾರೋ ಒಂದು ಹುಡುಗ, ಇವತ್ತು ನಾನು ಬೆಳಗ್ಗೆ ಪ್ರೋಗ್ರಾಮ್ ಮಾಡ್ತಿದ್ದೆ ನನ್ನ ಸ್ವಂತ ಊರಲ್ಲಿ. ಪ್ರೋಗ್ರಾಮ್ ಮಾಡುವಾಗ ಕುಡಿದ್ಬಿಟ್ಟು ಬಂದು ಕೇಳ್ತಾ ಇದ್ದಾನೆ, ಹೇ ಸೂಳೆ ಮಗನೇ ಆಡು ಅಂದ. ನನ್ನ ಚಿಕ್ಕ ವಯಸ್ಸಿನ ಹುಡುಗ, 18 ವರ್ಷದ ಹುಡುಗ, ಸೂಳೆ ಮಗನೇ ಅಂದ. ನಾನಪ್ಪ ಇಷ್ಟು ದೊಡ್ಡ ಶಬ್ದ ನಿನ್ ಬಾಯಲ್ಲಿ ಬರಬಾರ್ದು ಕಣಯ್ಯ, ಸಮಯ ಆಗಿದೆ ನಿಲ್ಲಿಸ್ತೀವಿ, 2 ಗಂಟೆ ಆಗಿದೆ ನಿಲ್ಲಿಸ್ತೀವಿ ಕಣಯ್ಯ ಅಂತ. ಆಮೇಲೆ ನಿಮ್ಮವ್ವನ್ ನಿಮ್ಮ ಅಪ್ಪನ ಅನ್ಕೊಂಡು ಶುರು ಮಾಡ್ದ. ಕುರ್ಚಿ ಎತ್ಕೊ ಬಂದ ಹೊಡಿಯಕ್ಕೆ. ನಾನು ದೇವರು ಪರಮಾತ್ಮ ಇದ್ದಾನೆ ಸುಮ್ಮನಿರ್ಲಿ ಬಿಡಪ್ಪ ಅಂದ್ಬಿಟ್ಟು ಬಂದ್ಬಿಟ್ಟೆ ನಾನು. ಚಿಕ್ಕ ಹುಡುಗ. ಅವ್ರ ಅಪ್ಪನ ಕೇಳಿದ್ರೆ ಹೇಳ್ತಾನೆ, ಕುಡ್ದವನೇ ಏನೋ ಒಂದು ಮಾತು ಅಂದ, ಏನ್ ನಿನ್ನ ಕಷ್ಟ ಅಂದ.
ಮಕ್ಕಳು ಹಾಳಾಗೋದಕ್ಕೆ ಇದೇ ಕಾರಣ. ಆಗ್ಲೇ ಅವನಿಗೆ ಎರಡು ಮೂರು ಕಂಪ್ಲೇಂಟ್ ಆಗಿದೆ, ಎರಡು ಮೂರು ಕಂಪ್ಲೇಂಟ್ ಆಗಿದೆ. ಇನ್ನು ಸ್ವಲ್ಪ ದಿನ ಜೈಲ್ಗೆ ಹೋಯ್ತಾನೆ, ಇಲ್ಲಾಂದ್ರೆ ಯಾರಾದ್ರೂ ಕತ್ತರಿಸಿ ಬಿಸಾಕ್ತಾರೆ ಅಲ್ವಾ? ಶಾಂತಿ ಪ್ರಧಾನವಾದ ರಾಷ್ಟ್ರ ನಮ್ದು. ಇಲ್ಲೆಲ್ಲ ಈ ರೌಡಿಸಮ್ ಗ್ಯೂಡಿಸಮ್ ನಡೆದವರೆಲ್ಲ ಎಂತೆಂಥವ್ರು ಹೊಂಟೋಗವ್ರೆ. ಅದಕ್ಕಾಗಿ ಮಕ್ಕಳನ್ನ ಪ್ರೀತಿಯಿಂದ ಬೆಳೆಸಿ, ಅವರ ಬಗ್ಗೆ ನಡವಳಿಕೆ ಬಗ್ಗೆ ನೀವು ಆ ತಂದೆ ತಾಯಿಗಳು ಗಮನ ಕೊಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಂದುವರಿಸೋಣ. ಇಂದಿರಾ ರಮಣ ಗೋವಿಂದ, ಜಯಾಗರ ನಮಪ್ಪ.